ನಮಸ್ಕಾರ, ನಾನು ನಿಮ್ಮ ಡಯಟಿಷಿಯನ್ ಡಾಕ್ಟರ್ HS Prema. ಇದು ಏನ್ರಿ ಇದು ವಿಚಿತ್ರ, ಜನಗಳಿಗೆ ಅವ್ರ ಮೇಲೇ ಅವ್ರಿಗೆ ನಂಬಿಕೆ ಹೊರಟೋಗಿದೆ. ಅವರನ್ನು ಅವರು ನಂಬದೆ ಬೇರೆ ಇನ್ಯಾರೋ ಹೇಳೋದ್ರ ಮೇಲೆ ಅಪಾರವಾದ ನಂಬಿಕೆ ಇದೆ. ಯಾಕೆ ಮಾತು ಹೇಳ್ತಿದ್ದೀನಿ ಗೊತ್ತಾ? ನನ್ನ ಹತ್ರಕ್ಕೆ ಬರೋರೆಲ್ಲ ತುಂಬ ಜನ ಕೇಳ್ತಾ ಇರೋ ಪ್ರಶ್ನೆ ಇದೆ, ಮೀಲ್ ರೀಪ್ಲೇಸ್ಮೆಂಟ್ಗಳನ್ನ ತಗೊಳ್ತೀವಿ ನಾವು, ಇಲ್ಲ ಕಿನ್ಕಿದ್ರು ಹೇಳ್ತಾರೆ ತೆಗೆದುಕೊಳ್ಬಹುದಾ ಅಂತ. ಮೀಲ್ ರೀಪ್ಲೇಸ್ಮೆಂಟ್ ಏನು ಹೇಳುತ್ತೆ? ನೀವು ತಿನ್ನುವ ಊಟದ ಬದಲು ಇದನ್ನು ತಿನ್ನಿ ಅಂತ. ಇದು ಸಪ್ಲಿಮೆಂಟ್ಗಿಂತ ವರ್ಸ್ಟ್. ಸಪ್ಲಿಮೆಂಟ್ ಆದರೂ ನೀವು ತಿನ್ನೋ ಊಟ ತಿನ್ನಿ, ನಿಮಗೆ ಸ್ವಲ್ಪ ಸಾಲೋದಿಲ್ಲ, ನಾವು ಮೇಲೆ ಒಂಚೂರು ಕೊಡ್ತೀವಿ ಅಂತ ಅನ್ನೋದು ಅರ್ಥ. ರೀಪ್ಲೇಸ್ಮೆಂಟ್ ಅಂತಂದರೆ ನೀವು ತಿಂತಿರೋದನ್ನು ಪೂರ್ತಿ ತೆಗೆದುಬಿಟ್ಟು ಇದನ್ನು ತೆಗೆದುಕೊಳ್ಳಿ ಅಂತ. ನೋಡಿ ಎಷ್ಟು ಮಟ್ಟಿಗೆ ನಮ್ಮನ್ನು ಅವರು ಪೆದ್ದರನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರೆ. ಈ ಮೀಲ್ ರೀಪ್ಲೇಸ್ಮೆಂಟ್ ತೆಗೆದುಕೊಂಡಾಗ ನಿಮಗೆ ಸ್ಪೆಷಲಿ ಅತಿ ತೂಕವನ್ನು ಕಡಿಮೆ ಮಾಡಲಿಕ್ಕೆ, ನಾರ್ಮಲ್ ತೂಕ ಬರೋದಕ್ಕೆ ಮೀಲ್ ರೀಪ್ಲೇಸ್ಮೆಂಟ್ ಬೇಕೇ ಬೇಕು ಅಂತ ಅನ್ನೋದು ಯಾವಾಗ ಬಂದಿದ್ದು ಗೊತ್ತಾ? 1995, 96 ಆ ಸಮಯದಲ್ಲಿ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು ಈ ಮೀಲ್ ರೀಪ್ಲೇಸ್ಮೆಂಟ್. ಎಕನಾಮಿಕ್ ಲಿಬರಲೈಸೇಷನ್ ಆಯ್ತಲ್ಲ, ಆ ಸಂದರ್ಭದಲ್ಲಿಯೇ ಪ್ರಪಂಚದ ಅನೇಕ ಕಡೆ ಇರುವಂತಹ ಮಾರುಕಟ್ಟೆ ನಮ್ಮ ದೇಶಕ್ಕೆ ಬಂತು. ಅದಕ್ಕೆ ಮೊದಲೇನಾಯಿತು, ಭಾರತೀಯರಲ್ಲಿ ಅತಿ ತೂಕ ವಿಪರೀತವಾಗಿದೆ ಅಂತನ್ನುವಂತಹ ವಿಷಯವನ್ನು ಎಲ್ಲ ಕಡೆ ಹರಿಬಿಟ್ಟಿದ್ದಾಯಿತು. ಅದು ನಿಜವೂ ಕೂಡ. ಯಾಕೆಂದರೆ ನಾವು ನಮ್ಮ ಜೀವನ ಶೈಲಿಯನ್ನು ಕಡಿಮೆ ಮಾಡ್ಕೊಂಡ್ವಿ, ಆರ್ಥಿಕ ಸ್ಥಿತಿ ಚೆನ್ನಾಗಾಯಿತು, ಆಹಾರದ ಆಯ್ಕೆ ಜಾಸ್ತಿ ಆಯಿತು. ಸರಿಯಾದ ಆಯ್ಕೆ ಇಲ್ಲದೆ ನಾವೆಲ್ಲರೂ ಹೆಚ್ಚು ಹೆಚ್ಚು ಆಹಾರವನ್ನು ತಿಂದು ಖಂಡಿತವಾಗ್ಲೂ ತೂಕವನ್ನು ನಾವು ಜಾಸ್ತಿ ಮಾಡಿಕೊಂಡ್ವಿ. ಇವಾಗ ಏನಾಯಿತು, ತೂಕ ಜಾಸ್ತಿ ಆಯಿತು ಅಂತ ಅನ್ನೋದು ತಲೆಗೆ ಬಂದ ತಕ್ಷಣ ಬೇರೆ ದೇಶದ ಈ ಮೀಲ್ ರೀಪ್ಲೇಸ್ಮೆಂಟ್ಗಳು ಮಾರುಕಟ್ಟೆಗೆ ಬಂತು. ಅವ್ರು ನೋಡಿದರು ಭಾರತೀಯರಲ್ಲಿ ಮಾರುಕಟ್ಟೆ ಬಹಳ ವಿಸ್ತಾರವಾಗಿದೆ, ನಮ್ಮ ಜನಸಂಖ್ಯೆ ಜಾಸ್ತಿ, ಅವರ ಇಡೀ ಯಾವ ಒಂದು ಕಂಪನಿ ಈ ಮೀಲ್ ರೀಪ್ಲೇಸ್ಮೆಂಟನ್ನು ತಯಾರು ಮಾಡ್ತಾ ಇದೆಯೋ ಆ ದೇಶದ ಒಟ್ಟು ರಾಶಿ ಜನಕ್ಕಿಂತನೂ ನಮ್ಮ ದೇಶದಲ್ಲಿ ಒಂದು 20% ಮೀಲ್ ರೀಪ್ಲೇಸ್ಮೆಂಟ್ ತೆಗೆದುಕೊಳ್ತಾರೆ ಅಂತಂದರೂ ಕೂಡ ಜಾಸ್ತಿ ಆಗಿರುವಂತಹ ಮಾರುಕಟ್ಟೆ, ವಿಸ್ತಾರವಾಗಿರುವಂತಹ ಮಾರುಕಟ್ಟೆ ಅವರಿಗೆ ಸಿಗ್ತಾ ಇದೆ. ಇದನ್ನು ಕಣ್ಣಿಟ್ಕೊಂಡು ಅವರು ಈ ಮೀಲ್ ರೀಪ್ಲೇಸ್ಮೆಂಟ್ಗಳನ್ನ ತೆಗೆದುಕೊಂಡು ಬಂದರು. ಯಾವ ಮಟ್ಟಕ್ಕೆ ಇವರು ನಮ್ಮನ್ನು ಬಂದು ಲಗ್ಗೆ ಇಟ್ಟರು ಅಂತ ಹೇಳಿದ್ರೆ, ಬಂದವರೇನೆ ನಮ್ಮ ಎಲ್ಲ ಕ್ಲಿನಿಷಿಯನ್ಗಳನ್ನ, ಡಾಕ್ಟರ್ಸ್ ಇರ್ಬೋದು, ಡಯಟಿಷಿಯನ್ಸ್ ಇರ್ಬೋದು, ಫಿಸಿಯೋಥೆರಪಿಸ್ಟ್ಗಳಿರ್ಬೋದು, ಈ ತರಹ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋ ಎಲ್ಲರನ್ನು ಮೊದಲು ಕಾಂಟ್ಯಾಕ್ಟ್ ಮಾಡಿ, ಫಸ್ಟು ಅವರನ್ನು ಕನ್ವಿನ್ಸ್ ಮಾಡಿದ್ರು, ಇದು ತುಂಬ ಚೆನ್ನಾಗಿದೆ ಈ ಮೀಲ್ ರೀಪ್ಲೇಸ್ಮೆಂಟು, ಇದನ್ನು ನೀವು ಕೊಟ್ಬಿಟ್ರೆ ನಿಮ್ಮ ಪೇಷಂಟ್ಗಳು ತುಂಬ ಬೇಗ ತೂಕವನ್ನು ಕಡಿಮೆ ಮಾಡ್ಕೊಳ್ತಾರೆ ಅಂತ ಹೇಳಿ ಬಂತು. ಹೀಗೆ ಹೇಳಿ ಕಾನ್ಫರೆನ್ಸ್ಗಳು, ಕಮ್ಮಟಗಳು, ಸಮ್ಮೇಳನಗಳು ಅಂತ ಮಾಡೋಕ್ಕೆ ಶುರು ಮಾಡಿದ್ರು. ಈ ಎಲ್ಲ ಸಮ್ಮೇಳನ, ಈ ಎಲ್ಲ ಕಮ್ಮಟಗಳಿಗೂ ನಾವು ದುಡ್ಡು ಹಾಕಿ ಹೋಗಬೇಕು ಅಂತಂದರೆ ಯಾರು ಅಲ್ಲಿ ಹೋಗ್ತಾರೋ ದುಡ್ಡು ಹಾಕ್ಬಿಟ್ಟು ನಾವು ಅಲ್ಲಿ ಹೋಗಬೇಕು. ಸೊ ಏನೋ ಪಾಂಡಿತ್ಯ ಇರುವಂತಹ ಚರ್ಚೆಗಳು ನಡೀಬಹುದು, ಒಂದಷ್ಟು ವಿಷಯವನ್ನು ತಿಳ್ಕೊಳ್ಬಹುದು, ವಿಜ್ಞಾನವನ್ನು ಹೆಚ್ಚು ಅರ್ಥ ಮಾಡ್ಕೋಬಹುದು ಅನ್ನೋ ಆಸೆಯಿಂದ ಹೋದ ನಮ್ಮಂಥವ್ರಿಗೆ ಕಾಯ್ತಾ ಇದ್ದಿದ್ದಲ್ಲಿ ನಿರಾಸೆ ಮಾತ್ರ. ಏನು, ಈ ಯಾವ ಕಂಪನಿಗಳು ಮೀಲ್ ರೀಪ್ಲೇಸ್ಮೆಂಟ್ ಅಂತ ಹೇಳ್ತಾರೋ ಆ ಕಂಪನಿಗಳು ಅವರಿಗೆ ಬೇಕಾಗಿರುವಂತಹ ಒಂದಷ್ಟು ಜನನ್ನು, ಅವರಿಗೆ ತುಂಬ ಅನುಕೂಲಕರವಾಗಿರುವಂತಹ ಕ್ಲಿನಿಷಿಯನ್ಗಳನ್ನ ಕರ್ಕೊಂಡು ಬಂದು ಅವರ ಪ್ರಾಡಕ್ಟನ್ನು ಹೇಳ್ತಾಯಿದ್ರು. ಏನಂತ ಹೇಳ್ತಿದ್ರು? ನೀವು ತಿನ್ನೋ ಹಣ್ಣು ತರಕಾರಿನಲ್ಲಿ ವಿಷ ಇದೆ, ಆದರೆ ನಮ್ಮ ಈ ಪ್ರಾಡಕ್ಟ್ ಇದೆಯಲ್ಲ, ಸಚ್ ಆ್ಯಂಡ್ ಸಚ್ ಎ product, ಅದರೊಳಗೆ ಯಾವುದೇ ಥರದ ವಿಷ ಇಲ್ಲ, ಹಾಗಾಗಿ ನೀವು ಇದನ್ನು ತೊಗೊಳ್ಳಿ, ಹಣ್ಣು ನಿಮ್ಮದನ್ನು ತಿನ್ನಬೇಡಿ, ಇದನ್ನು ತೊಗೊಳ್ಳಿ. ನೀವು ಅಡುಗೆ ಮಾಡಬೇಕಂದ್ರೆ ನಿಮ್ಗೆ ಎಷ್ಟೊಂದು ಸಮಯ ಬೇಕಾಗುತ್ತೆ, ಅಡುಗೆಗೆ ದಿನವೂ ಏನಿಲ್ಲ ಅಂದರೂ ಕಡೆ ಪಕ್ಷ 2 ಗಂಟೆ ಬೇಕಾಗುತ್ತೆ. ನಮ್ಮ ರೀಪ್ಲೇಸ್ಮೆಂಟನ್ನು ನೀವು ತೆಗೆದುಕೊಂಡ್ರೆ ಅಡುಗೆ ಸಮಯ ಉಳಿಯುತ್ತೆ. ಸೊ ಸೋಮಾರಿಗೆ ಹಾಸಿಗೆ ಹಾಕ್ಕೊಟ್ಟಂಗಾಯಿತು, ದಡ್ರ ತಲೆ ಒಳಗೆ ತುಂಬಿಸ್ದಂಗಾಯಿತು, ನಿಮ್ಮ ಹಣ್ಣು ತರಕಾರಿನಲ್ಲಿ ವಿಷ ಇದೆ, ನಮ್ಮದನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಬಿಂಬಿಸಿದಾಗ ಹೆಚ್ಚಿನ ಜನಗಳು ಇದನ್ನು ನಂಬಿದರು. ನಂಬಿ ಏನು ಮಾಡಿದ್ರು, ಈ ಮೀಲ್ ರೀಪ್ಲೇಸ್ಮೆಂಟ್ಗಳು ಏನು ಮಾಡುತ್ತೆ, ಒಂದು ಡಬ್ಬದಲ್ಲಿ ಎಲ್ಲ ಆಹಾರಾಂಶಗಳು ಯಾವ್ಯಾವುದು ಆ ಕಂಪನಿಗೆ ಬೇಕಾಗಿ ಏನು ಖುಷಿಯಾಗಿದೆಯೋ, ಯಾವುದನ್ನು ಸೇರಿಸೋದಕ್ಕೆ ಅನುಕೂಲವಾಗಿದೆಯೋ, ಯಾವುದರಲ್ಲಿ ಬೆಟರ್ ಶೆಲ್ಫ್ ಲೈಫ್ ಇದೆಯೋ ಅಂಥದ್ದನ್ನು ಒಂದಷ್ಟು ಹಾಕಿ ಅವರು ಒಂದು ರೀಪ್ಲೇಸ್ಮೆಂಟ್ ಅಂತ ಮಾಡ್ತಾರೆ. ಈ ರೀಪ್ಲೇಸ್ಮೆಂಟು ಅಂದರೆ ಈ ಸಿಂಥೆಟಿಕ್ ನ್ಯೂಟ್ರಿಯೆಂಟ್ಸ್ ಇರುತ್ತಲ್ವ, ಇದಕ್ಕೆ ಯಾವತ್ತೂ ಒಂದು ಕೆಟ್ಟ ವಾಸನೆ ಇರುತ್ತೆ ತಿಳ್ಕೊಳ್ಳಿ. ಪ್ರೋಟೀನ್ಗೆ ಒಂದು ಥರ ವಾಸನೆ ಬರುತ್ತೆ. ನೀವು ಅಯನ್ನ ಸಪ್ಲಿಮೆಂಟ್ ಮಾಡಿರ್ತಾರಲ್ಲ, ಅದಕ್ಕೊಂದು ಥರ ಸಹ್ಯವಾಗಿ ಇಲ್ಲದೇ ಇರುವಂತಹ ವಾಸನೆಗಳಿರುತ್ತೆ. ಇದನ್ನು ವಾಸನೆಯನ್ನು ಮುಚ್ಚೋದಕ್ಕೆ ಅವ್ರು ಏನು ಮಾಡ್ತಾರೆ, ವೆನಿಲಾ ಮತ್ತು ಚಾಕ್ಲೇಟ್ಗಳನ್ನು ಸೇರಿಸ್ತಾರೆ. ಈ ವೆನಿಲಾ ಚಾಕ್ಲೇಟು ತುಂಬ ಸುಲಭವಾಗಿ ಬೇರೆ ಇನ್ನೊಂದು ವಾಸನೆಯನ್ನು ಕಡಿಮೆ ಮಾಡೋಕ್ಕೆ ಸಾಧ್ಯ ಇದೆ ಈ ಕೆಮಿಕಲ್ ಚಾಕ್ಲೇಟು ಇದರದ್ದು ಪರಿಮಳಗಳು. ಸೊ ನೀವೇನು ಮಾಡಬೇಕು, ಅವ್ರು ಹೇಳೋ ಪ್ರಕಾರ ದಿನ ಬೆಳಿಗ್ಗೆ ಹೇಳಿ ನಿಮ್ಮ ತೂಕವನ್ನು ನೀವು ತೂಕದ ಸ್ಕೇಲಲ್ಲಿ ನೋಡ್ಕೊಳ್ಳಿ, ನೋಡ್ಕೊಂಡ್ಬಿಟ್ಟು ಈ ಮೀಲ್ ರೀಪ್ಲೇಸ್ಮೆಂಟ್ಗೆ ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ಕುಡಿದ್ಬಿಡಿ, ನಿಮ್ಮ ಬ್ರೇಕ್ಫಾಸ್ಟ್ ಆಗೋಯ್ತು ಅಂತ. ಅರೆ ಏನ್ರಿ ನೀವು ಅದನ್ನು ಮಾಡ್ತಾರೆ ಜನಗಳು, ಅದನ್ನು ಮಾಡ್ತಾ ಇದ್ದಾರೆ. ಈ ಮೀಲ್ ರೀಪ್ಲೇಸ್ಮೆಂಟು ದಿನಾ ಕುಡಿದ್ರೆ ಒಂದು ದಿವಸ ನಿಮಗೆ ಖಂಡಿತ ವಾಂತಿ ಬರುತ್ತೆ. ಅದನ್ನು ಅವರೇ ಹೇಳಿ, ಜನಗಳೇ ಕುಡ್ದವರೇ ಹೇಳಿರೋದು. ಯಾಕೆಂದರೆ ದಿನಾ ವೆನಿಲಾ ವಾಸನೆಯ ಈ ಮೀಲ್ ರೀಪ್ಲೇಸ್ಮೆಂಟ್ ಕುಡಿಯೋಕ್ಕೆ ಸಾಧ್ಯನಾ, ಅಥವಾ ದಿನಾ ಚಾಕ್ಲೇಟ್ ವಾಸನೆ ಇರುವಂಥ ಈ ಮೀಲ್ ರೀಪ್ಲೇಸ್ಮೆಂಟ್ ತೊಗೊಳಕ್ಕೆ ಸಾಧ್ಯನಾ? ಅದು ಇಲ್ಲ ಅಂತಂದರೆ ಇತ್ತೀಚೆಗೆ ಒಂದಷ್ಟು ಕೇಸರಿಯನ್ನು ಹಾಕ್ತಾಯಿದ್ದಾರೆ. ಇವು ಎಲ್ಲವೂ ದಿನವೂ ಹೀಗೆ ತೆಗೆದುಕೊಳ್ಳೋಕ್ಕೆ ಸಾಧ್ಯನಾ? ಒಂದು ಉದಾಹರಣೆ ಹೇಳ್ತೀನಿ. ಅವಲಕ್ಕಿ ಮಾಡ್ತೀರಾ ಅಂತ ಇಟ್ಕೊಳ್ಳೋಣ. ಒಂದೇ ಅವಲಕ್ಕಿ ಒಗ್ಗರಣೆಯನ್ನು ನೀವು 100 ತರಹ ಮಾಡಬಹುದು, 100 ಪರಿಮಳ ಕೊಡ್ತೀರ.
ಒಂದು ದಿವಸ ಹಸಿಮೆಣ್ಸಿನ್ಕಾಯಿ ಹಾಕ್ತೀರಾ, ಒಂದು ದಿವಸ ಒಣಮೆಣ್ಸಿನ್ಕಾಯಿ ಹಾಕ್ತೀರಾ, ಅದರೊಳಗೆ ಒಂದು ದಿವಸ ಬ್ಯಾಡಿಗೆ ಹಾಕ್ತೀರಾ, ಅದರಲ್ಲಿ ಒಂದು ದಿವಸ ಗಾಂಧಾರಿ ಮೆಣಸಿನ್ಕಾಯಿ ಹಾಕ್ತೀರಾ. ಅಲ್ಲೇ ನೀವು ಅನೇಕ ತರಹದ ರುಚಿಗಳನ್ನು ಕೊಡ್ತೀರಾ. ಒಂದು ದಿವಸ ಈರುಳ್ಳಿ ಹಾಕ್ತೀರಾ, ಒಂದು ದಿವಸ ಬೆಳ್ಳುಳ್ಳಿ ಹಾಕ್ತೀರಾ, ಒಂದು ದಿವಸ ಹಿಂಗೆ ಹಾಕ್ತೀರಾ. ಎಷ್ಟು ಬಗೆಯ ರುಚಿಗಳನ್ನು ನೀವು ಕೊಡೋದ್ರಿಂದ ಬರೀ ಅವಲಕ್ಕಿ ಉಪ್ಪಿಟ್ಟು ಒಂದನ್ನೇ ನಿಮಗೆ ಮಾರನೇ ದಿವಸ ನೀವು ಅದೇ ಥರ ತಿನ್ನಬೇಕಾಗಿಲ್ಲ, ಅಷ್ಟು ರೆಪಿಟೇಷನ್ ಇರೋದಿಲ್ಲ. ಆದರೆ ಈ ಮೀಲ್ ರೀಪ್ಲೇಸ್ಮೆಂಟ್ಗಳು ನೀವೇನು ಮಾಡ್ತಾ ಇದ್ದೀರಾ, ಅದೇ ತರಹದನ್ನು ತೆಗೆದುಕೊಂಡಾಗ ಒಂದು ರೀತಿ ತಲೆ ಕೂಡ ಮಂಕಾಗುತ್ತೆ. ಆಹಾರದ ಒಳಗೆ ಬಗೆ ಬಗೆಯ ಪರಿಮಳಗಳು, ಬಗೆ ಬಗೆಯ ರುಚಿ ಇದ್ದಾಗ ನಮ್ಮ ಮೆದುಳು ಚುರುಕಾಗಿ ಇರುತ್ತೆ. ನೀವು ದಿನವೂ ಇದೇ ರೀಪ್ಲೇಸ್ಮೆಂಟ್ಗಳನ್ನ ತೆಗೆದುಕೊಂಡಾಗ ಮೆದುಳು ಖಂಡಿತವಾಗ್ಲೂ ಚುರುಕಾಗಿರಲ್ಲ. ಮೆದುಳಿಗೆ ಒಂದು ರೀತಿಯ ಪರಿಮಳವನ್ನು ಉಂಟು ಮಾಡುವಂಥದ್ದು ಇರಬೇಕು. ಏನೂ ಇಲ್ಲ, ಮೆದುಳು ಎಷ್ಟು ಚುರುಕಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಉಪ್ಪಿನಕಾಯಿ ಚೆನ್ನಾಗಿ ಹಾಕಿದಂಥ ಪ್ರಿಸರ್ವೇಟಿವ್ ಎಲ್ಲ ಹಾಕಿರೋದಲ್ಲ, ಸರಿಯಾಗಿ ಹಾಕಿರುವಂತಹ ಉಪ್ಪಿನಕಾಯಿಯ ಜಾಡಿಯನ್ನು ತೆಗೆದ ಕೂಡಲೇ ನಿಮ್ಮ ನಾಲಿಗೆಯಲ್ಲಿ ನೀರು ಬರುತ್ತೆ. ಅಲ್ಲಿ ಮೆದುಳು ಅಲ್ಲೇ ಆಗಲೇ ಚುರುಕಾಗಿ ಕೆಲಸ ಮಾಡೋಕ್ಕೆ ಶುರು ಆಗ್ಬಿಡುತ್ತೆ. ದಿನ ಒಂದೇ ಥರ ಇರುವಂಥ ಈ ಒಂದು ಆಹಾರಾಂಶವನ್ನು ತೆಗೆದುಕೊಂಡಾಗ ಖಂಡಿತ ನಿಮ್ಮ ಮೆದುಳು ಚುರುಕಾಗಲ್ಲ, ನಿಮ್ಮ ತೂಕನೂ ಕಡಿಮೆ ಆಗಲ್ಲ, ನಿಮ್ಮ ಆರೋಗ್ಯ ಖಂಡಿತವಾಗ್ಲೂ ಹಾಳಾಗತ್ತೆ. ಯಾಕೆಂದರೆ ಅದರ ಒಳಗಡೆ ಇರುವಂತಹ ಅನೇಕ ಏನು ನ್ಯೂಟ್ರಿಯೆಂಟ್ಸ್ ಅಂತ ಅವ್ರು ಹೇಳ್ತಾ ಇದ್ದಾರೆ, ಆಹಾರಾಂಶಗಳು, ಅದು ನಿಮ್ಮ ದೇಹಕ್ಕೆ ಬೇಕಾಗಿರೋದಿಲ್ಲ, ನಿಮಗೆ ಅವಶ್ಯಕತೆ ಇರೋದಿಲ್ಲ. ಆ ಕಂಪ್ನಿಗೆ ಅವಶ್ಯಕತೆ ಇತ್ತು, ಅವನು ಸೇರಿಸಿದ್ದಾನೆ. ಸೊ ಯಾರ್ಯಾರೋ ಯಾರ ಅನುಕೂಲಕ್ಕೋ ಮಾಡಿದ್ದಂಥದ್ದನ್ನು ನಾವು ತೆಗೆದುಕೊಂಡು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ತೀವಿ, ನಮ್ಮ ಡಯಾಬಿಟೀಸ್ನ ಕಡಿಮೆ ಮಾಡ್ಕೋತೀವಿ ಅಂತ ಹೇಳಿ ಇರುವ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ. ಈ ಮೀಲ್ ರೀಪ್ಲೇಸ್ಮೆಂಟ್ಗಳಿಗೆ ನೀವು ಖಂಡಿತ ಹೋಗದೆ ನಿಮ್ಮ ಮೀಲ್ ಅಂದರೆ ನಿಮ್ಮ ಊಟ ಏನಿದೆ ನೀವು ಅದನ್ನೇ ಮಾಡಿದರೆ ಅದಕ್ಕಿಂತ ಆರೋಗ್ಯಕರವಾದ ರೀತಿಯಲ್ಲಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಬೇರೆ ಇನ್ನು ಯಾವ ದಾರಿನೂ ಇಲ್ಲ. ನಮಸ್ಕಾರ.